ರಿಪ್ಪನ್‌ಪೇಟೆ ಹಾಗೂ ಆನಂದಪುರ ಪೊಲೀಸ್ ಠಾಣೆಗೆ ಶಾಸಕ Beluru Gopalakrishna ಅವರ ವಿಶೇಷ ಅನುದಾನದಲ್ಲಿ ಎರಡು ಬೊಲೆರೋ ಜೀಪ್ ಅನ್ನ ಕೊಡುಗೆಯಾಗಿ ನೀಡಲಾಗಿದೆ. ಠಾಣೆಯಲ್ಲಿದ್ದ ಜೀಪ್ಗಳು ಸಾಕಷ್ಟು ಹಳೆಯದಾಗಿದ್ವು. ಅಪರಾಧ ಚಟುವಟಿಕೆಗಳನ್ನ ಮಟ್ಟ ಹಾಕೋದಕ್ಕೆ ಹಾಗೂ ಅವಘಡ ಸಂಭವಿಸಿದ ಸ್ಥಳಕ್ಕೆ ತಕ್ಷಣ ಅಧಿಕಾರಿಗಳು ತೆರಳೋದಕ್ಕೆ ಸುಸಜ್ಜಿತ ವಾಹನಗಳ ಅಗತ್ಯವಿತ್ತು. ಈ ಹಿನ್ನೆಲೆಯಲ್ಲಿ ಶಾಸಕ Beluru Gopalakrishna ಅವರು ಎರಡು ಪೊಲೀಸ್ ಠಾಣೆಗೆ ಬೊಲೆರೋ ವಾಹನವನ್ನ ತಮ್ಮ ಅನುದಾನದಲ್ಲಿ ಹಸ್ತಾಂತರಿಸಿದ್ದಾರೆ. ರಿಪ್ಪನ್ಪೇಟೆಯ ಪೊಲೀಸ್ ಠಾಣೆ ಆವರಣದಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಜಿಲ್ಲಾ ಹೆಚ್ಚುವರಿ ರಕ್ಷಣಾಧಿಕಾರಿ ಅನಿಲ್ ಕುಮಾರ್ ಭೂಮಾರೆಡ್ಡಿ ಅವರಿಗೆ ಶಾಸಕ Beluru Gopalakrishna ಕೀ ಹಸ್ತಾಂತರ ಮಾಡಿದರು.
ಹರ್ಷ ಬಾರಪ್ಪ ಎದುರುಗಡೆ.
ಒಳ್ಳೇದಾಗಲಿ.
ಫೋಟೋ ಚೆನ್ನಾಗಿ.
ನಮ್ಮ ಮೈ ಮೇಲೆ ಹಾಕ್ತಾರೆ ಎಲ್ಲರೂ. ಮದುವೆ ಮನೆ ಮದುಮಕ್ಕಳೇ ಹಾಕ್ರಿ ಅಂದ್ರೆ ಎಲ್ಲ ನಮಗೆ ಹಾಕ್ತಾರೆ. ಓಕೆ, ಅವ್ರು ಹಾಕ್ಮೇಲೆ ನಾವು ಹಾಕೋದು.
ಬೆನ್ನೆಲುಬು ಕಾರಣೀಭೂತರಾಗಿರ್ತಕ್ಕಂಥ ಮಾನ್ಯ ಶಾಸಕರು ಹಾಗೂ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರ್ತಕ್ಕಂಥ ನನ್ನ ಹಿರಿಯ ಮತ್ತು ಕಿರಿಯ ಪೊಲೀಸ್ ವರ್ಗದ ಅಧಿಕಾರಿ ಸಿಬ್ಬಂದಿ ಮಿತ್ರರೇ ಮತ್ತು ಗಣ್ಯ ನಾಗರಿಕರೇ ಹಾಗೂ ಪತ್ರಿಕಾ ಮಾಧ್ಯಮದವರೇ, ಬಹಳ ಸಂತೋಷ ಆಗುತ್ತೆ. ಎರಡು ಬಹಳ ಸುಸಜ್ಜಿತವಾದಂತಹ ಬೊಲೆರೋ ವಾಹನವನ್ನು ನಮ್ಮ ಪೊಲೀಸ್ ಇಲಾಖೆಗೆ ಮಾನ್ಯ ಶಾಸಕರು ತಮ್ಮ ಒಂದು ಅನುದಾನದಿಂದ ಎರಡು ವಾಹನಗಳನ್ನು ಆನಂದಪುರ ಮತ್ತು ರಿಪ್ಪನ್ಪೇಟೆ ಪೊಲೀಸ್ ಠಾಣೆಗೆ ಕೊಟ್ಟಿದ್ದಾರೆ. ಅದು ಅತ್ಯವಶ್ಯಕತೆ ಇತ್ತು. ಕಾರಣ ಅದು ಎರಡು ವಾಹನಗಳು ದುರಸ್ತಿಯಲ್ಲಿ ಇದ್ದುಕೊಂಡು ಅಷ್ಟೊಂದು ಸುಸಜ್ಜಿತವಾಗಿ ಕೆಲಸ ನಿರ್ವಹಣೆ ಮಾಡೋದಕ್ಕೆ ಕಷ್ಟಕರವಾಗ್ತಾ ಇತ್ತು. ನಿಮಗೆಲ್ಲ ಗೊತ್ತಿರೋ ಹಾಗೆ ಇಲ್ಲಿ ಇರ್ತಕ್ಕಂಥ ರಸ್ತೆಗಳು ಮತ್ತು ಆ ಏರಿಯಾ ಮತ್ತು ಕೆಲವೊಂದು ಸಂದರ್ಭದಲ್ಲಿ ಕ್ರೈಮ್ ಆದಂಥ ಸಂದರ್ಭದಲ್ಲಿ ಬಹಳ ಇಂಟೀರಿಯರ್ ಅಲ್ಲಿ ಹೋಗ್ಬೇಕಾದಂಥ ಸನ್ನಿವೇಶ ಬಂದಾಗ ಅದು ಅವೇಳೆ ಆದಾಗ ಬಹಳಷ್ಟು ತೊಂದರೆ ಆಗ್ತಾ ಇತ್ತು. Highway patrolling vehicle, ERS vehicle ಇದ್ರೂ ಕೂಡ ಠಾಣೆಯಿಂದ ಏನು ಪ್ರತಿಕ್ರಿಯೆ ನೀಡಬೇಕಾಗ್ತಿತ್ತು, ಅದಕ್ಕೆ ಪ್ರತಿಕ್ರಿಯಿಸಲು ಸ್ವಲ್ಪ ಹಿಂದೇಟಾಗ್ತಾ ಇತ್ತು. ಈಗ ಈ ವಾಹನಗಳನ್ನು ಕೊಟ್ಟಿದ್ದರಿಂದ ಅದು ಸುಲಲಿತವಾಗಿ ಜನರ ಒಂದು ಕಷ್ಟ ಕಾರ್ಪಣ್ಯಗಳಿಗೆ ಸ್ಪಂದಿಸುವ ನಿಟ್ಟಿನಲ್ಲಿ ಪೊಲೀಸರಿಗೆ ಒಂದು ದೊಡ್ಡ ಶಕ್ತಿ ತುಂಬಿದಂತಾಗಿದೆ. ಅದಕ್ಕೆ ಹೃತ್ಪೂರ್ವಕವಾದಂಥ ಧನ್ಯವಾದಗಳನ್ನು ಮಾನ್ಯ ಶಾಸಕರಿಗೆ ನಾನು ನನ್ನ ಇಲಾಖೆ ವತಿಯಿಂದ ನನ್ನ ವೈಯಕ್ತಿಕವಾಗಿ ನಾನು ಹೇಳೋಕ್ಕೆ ಇಚ್ಛೆ ಪಡ್ತೇನೆ. ನನಗೆ ನಿಜವಾದ ಸಂತೋಷ ಯಾವಾಗ ಆಗುತ್ತೆ ಅಂತಂದ್ರೆ, ಈ ವಾಹನಗಳನ್ನ ಕೊಟ್ಟರು ಚಂದವಾಗಿ ಎಲ್ಲ ಇದೆ, ಅದನ್ನ ಸದ್ಬಳಕೆ ಆಗದೆ ಸಾರ್ವಜನಿಕರಿಗೆ ಅದರಿಂದ ಉಪಯೋಗ ಆಗಲಿಲ್ಲ ಅಂದ್ರೆ ಅದಕ್ಕಿಂತ ಹೆಚ್ಚಿನ ನೋವಿನ ಸಂಗತಿ ನನಗೇನೂ ಇಲ್ಲ. ಇದು ಸದ್ಬಳಕೆ ಆಗಬೇಕು ಸಂಪೂರ್ಣವಾಗಿ. ಇದು ಕೊಟ್ಟಿರೋದ್ರಿಂದ ಒಂದು ಸಾರ್ವಜನಿಕರಿಗೆ, ಪೊಲೀಸರಿಗೆ ಶಕ್ತಿ ತುಂಬಿ ನಾವು ಸಶಕ್ತರನ್ನ ನಮ್ಮನ್ನ ನಾವು ಮಾಡ್ಕೊಂಡಿದ್ದೀವಿ, ಅವರಿಗೆ ಶಕ್ತಿ ತುಂಬಿದೀವಿ. ವಾಹನವನ್ನ ಚಲಾವಣೆ ಮಾಡೋದ್ರ ಜೊತೆಗೆ ಅವೇಳೆಯಲ್ಲಿ ಆಗಲಿ, ಅವಾಗ ಯಾವುದೇ ಒಂದು ಕಷ್ಟ ಕಾರ್ಪಣ್ಯಗಳಿಗೆ ಎಷ್ಟೇ ಸಮಯದಲ್ಲಿ ಏನೇ ತೊಂದರೆ ಆಗಿದೆ ಅಂತಂದ್ರೆ ಈ ವಾಹನಗಳನ್ನ ಬಳಕೆ ಮಾಡಿಕೊಂಡು ಸದ್ಬಳಕೆ ಮಾಡಿಕೊಂಡು ಅದನ್ನು ಕೊಟ್ಟಿದ್ದಕ್ಕೆ ಸಾರ್ಥಕತೆ ನಾವು ಅದನ್ನು ತೆಗೆದುಕೊಂಡು ಹೋಗಬೇಕು. ಅದು ಕೊಟ್ಟಿರ್ತಕ್ಕಂಥದ್ದು ನಿರರ್ಥಕ ಆಗಬಾರ್ದು ಅನ್ನುವಂಥದ್ದು ನನ್ನ ಒಂದು ಕಿವಿ ಮಾತು ಇದೆ.
ಅಡಿಷನಲ್ SP ಸಾಹೇಬರಿಗೆ ಕೀ ಅಡಿಷನಲ್ SP ಸಾಹೇಬರಿಗೆ ಕೀ ಹಸ್ತಾಂತರ. ಅಡಿಷನಲ್ SP ಸಾಹೇಬರಿಗೆ ಕೀ ಹಸ್ತಾಂತರ.
ಎರಡು ಕೀ ಕೊಡ್ರಿ ಸರ್. ಒಳ್ಳೆ
ಸರ್ ಸರ್ ಈಗ ಅವ್ರ ಮಧ್ಯೆ ಅಡ್ಡ ಇನ್ನೊಂದ್ಸರಿ ಸರ್, ನೀವು ಇನ್ನೊಂದ್ಸರಿ ಕೊಟ್ಟಂಗೆ ಮಾಡಿ ಸರ್.
ಕೀ ಕೊಟ್ಟಂಗೆ ಹಾಗೆ ಕೈ
ಹಂಗೆ ಕೊಟ್ಟಂಗೆ ಮಾಡಿ ಸರ್. ಸರ್ ನೀವು ಕೈ ಒಂಚೂರು ಅಲ್ಲ ಕೊಟ್ಟಂಗೆ ಮಾಡಿ ಸರ್. ಸರ್ ನೀವು ಕೈ ಒಂಚೂರು ಅಲ್ಲ ಕೊಟ್ಟರು ಒಂಚೂರು ಸಾಕು ಸರ್. Thank you sir. ಇಲ್ದಪ್ಪ
ಈಗ ವಾಹನಗಳಿಗೆ
ಸರ್ ಫ್ರೆಂಡ್ ಸರ್ ಅಲ್ಲಿ ಬನ್ನಿ ಸರ್, ನೀವು ಬನ್ನಿ ಸರ್.